IPS ಅಧಿಕಾರಿಗಳು ವೀರಪ್ಪನ ಆಪರೇಷನ್ ಹೋಗಿ ಹಿಂದೆ ಇಲ್ಲ ಸ್ವಾಮಿ ನಮ್ಗೆ ಅದಿದೆ ಇದಿದೆ ಅಂತೇಳಿ ಹೋಗಲೇ ಇಲ್ಲ. ಅಂದಿನ ಮುಖ್ಯಮಂತ್ರಿ SM Krishna ಅವರು ಸಾರಾ ಸಗಟಾಗಿ ಅಲ್ಲಗಳೆದಿದ್ದಾರೆ, ನಾವು ದುಡ್ಡು ಕೊಟ್ಟಿಲ್ಲ ಅಂತ ಅಲ್ಲಗಳೆದಿದ್ದಾರೆ. ಅವರೊಂದು ರಾಜ್ಯದ ಮುಖ್ಯಮಂತ್ರಿ ಜವಾಬ್ದಾರಿಯುತ ಸ್ಥಾನದಿಂದ ಅಲ್ಲಗಳೆದಿದ್ದಾರೆ. ಅದೇ ರೀತಿ ತಮಿಳುನಾಡು ರಾಜ್ಯದ ಮುಖ್ಯಮಂತ್ರಿ ಕುಮಾರಿ ಜಯಲಲಿತಾ ಜವಾಬ್ದಾರಿಯುತ ಸ್ಥಾನದಿಂದ ಇವರು ದುಡ್ಡು ಕೊಟ್ಟೇ ಇದ್ದಾರೆ ಅಂತ ಹೇಳ್ತಾರೆ. ಜನ ಎಲ್ಲ ಬೈತಿದ್ದಾರೆ, ನೋಡಿದ್ರೆ ಒಬ್ಬ ವೀರಪ್ಪನ ಹಿಡಿಯೋಕ್ಕಾಗಲಿಲ್ವ ನಿಮಗೆ ಅಂತೆಲ್ಲ ಜನ ಕೇಳ್ತಾಯಿದ್ರು. ಒಬ್ಬ ವೀರಪ್ಪನ ಹಿಡಿಯೋಕ್ಕೆ 2000 ಜನ ನೀವಿದ್ದೀರಿ, ಏನು ಮಾಡ್ತಿದ್ದೀರಿ ಅಂತ ಕೇಳ್ತಿದ್ರು. ಹೆಂಡತಿ ಮಕ್ಕಳನ್ನ ಎಲ್ಲೋ ಬಿಟ್ಕೊಂಡು ಬಂದಿದ್ದರು, ಊಟ ಇಲ್ಲ, ಯಾವುದೋ ಊಟ ಎಷ್ಟೋ ಇದು, ಎಷ್ಟು ಕಷ್ಟದಲ್ಲಿ ಕೆಲಸ ಮಾಡಿದ್ದಾರೆ ನಮ್ಮ STF.
ಹೌದು.
ಆ ಕಷ್ಟದಲ್ಲಿ ಕೆಲಸ ಮಾಡಿದಾಗ ಏನೋ ತಪ್ಪು ಮಾಡ್ದೆ, ಅದನ್ನು ನಾವು ಹೈಲೈಟ್ ಮಾಡಿಬಿಟ್ಟು 80% ವೀರಪ್ಪನ ಕೇಸ್ ಆಗಿದ್ದೇ ಇಲ್ಲಿ.
ಹೌದು.
ಅದು ದುರದೃಷ್ಟ ನೋಡಿ, ನಮ್ಮ ಕರ್ನಾಟಕ ಪೊಲೀಸರ ದುರದೃಷ್ಟ. ಇಷ್ಟೆಲ್ಲ ಮಾಡಿದ್ರು ಅವ್ರು ಸಿಕ್ಕಿದ್ದು ಅಲ್ಲಿಗೆ. ದುಡ್ಡು ಕೊಟ್ಟರು ಅಂತ ಅಂತಾರೆ, ಕೊಟ್ಟಿರಬಹುದು. ಎಷ್ಟು ಕೊಟ್ಟರು? 20 ಕೋಟಿ, 40 ಕೋಟಿ, 60 ಕೋಟಿ, ಮನಸ್ಸು ಬಂದಂಗೆ ಹೇಳ್ತಾರೆ. ನಾನಿಲ್ಲಿ ಪೊಲೀಸರನ್ನೂ ಬ್ಲೇಮ್ ಮಾಡ್ತಿಲ್ಲ, ಯಾಕೆಂದರೆ ಅವರು ಆ ಸಂದರ್ಭದಲ್ಲಿ ಏನು ಮಾಡ್ಬೋದಾಗಿತ್ತು. ನಾನು ಹೇಳ್ದಲ್ಲ, ಎಲ್ಲ ನಾ ಎರಡೂ ಕಡೆ ಅವರ ಅವರ ಮೆದುಳಲ್ಲಿ ಹೋಗಿ ಯೋಚನೆ ಮಾಡ್ತೀನಿ. ಅವ್ರು ಏನು ಮಾಡ್ಬೋದಾಯಿತು ಸರ್ಕಾರದಿಂದ? ಏನ್ರಿ ಇಷ್ಟು ದಿವಸ ಆಯಿತು ನೀವು STF ಆಗಿ ವೀರಪ್ಪನ ಹಿಡಿಯೋಕೆ ಇಷ್ಟು ದಿವಸ ಬೇಕಾ? ಯಾರೋ ಒಬ್ಬ ಪತ್ರಕರ್ತ ವೀರಪ್ಪನ ಹತ್ರ ಹೋಗಿ ಇಂಟರ್ವ್ಯೂ ಮಾಡ್ಕೊಂಬರ್ತಾನೆ, ನಿಮ್ಗೆ ಯಾಕೆ ಹಿಡಿಯೋಕ್ಕಾಗಲ್ಲ ಅಂತ ಒತ್ತಡ ಮೇಲ್ಗಡೆಯಿಂದ ಬಂದಾಗ ಏನು ಮಾಡ್ತೀರಿ? ಆಗ ಕೆಲವು ಸಲ ಹತಾಶ ಭಾವನೆ ಬಂದಾಗ, ನಮಗೂ ಎಷ್ಟೋ ಸಲ ಕೋಪ ಬಂದಾಗ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಕೈ ಆ್ಯಕ್ಟ್ ಮಾಡಿಬಿಡುತ್ತೆ ಕೋಪ ಬಂದಾಗ. ಆ ಥರ ಆಗಿರ್ಬೋದು. ಯಾಕೆಂದರೆ ಆ ಪರಿಸ್ಥಿತಿ ಯಾವ ಸಂದರ್ಭದಲ್ಲಿ ಪೊಲೀಸರಿದ್ದರು, ಯಾವ ಜಾಗದಲ್ಲಿ, ಯಾವ ಇದರಲ್ಲಿ, ರಾತ್ರಿ ನಿದ್ದೆ ಇಲ್ಲ, ಊಟ ಇಲ್ಲ, ಎಂಥ ಕಷ್ಟಕರವಾದ ಸನ್ನಿವೇಶದಲ್ಲಿದ್ದರು. ಒಂದು ಕಡೆ ಅವರಿದ್ದ ಸನ್ನಿವೇಶ ಕಷ್ಟಕರ, ಇನ್ನೊಂದು ಕಡೆ ಮೇಲ್ಗಡೆಯಿಂದ ಒತ್ತಡ, ಇನ್ನೊಂದು ಕಡೆ ಹತಾಶ ಭಾವನೆ, ಇಷ್ಟು ದಿವಸ ಮಾಡೋದು ಸಿಕ್ಕಿಲ್ವಲ್ಲ, ಜನ ಎಲ್ಲ ಬೈತಿದ್ದಾರೆ, ನೋಡಿದ್ರೆ ಒಬ್ಬ ವೀರಪ್ಪನ ಹಿಡಿಯೋಕ್ಕಾಗಲಿಲ್ವ ನಿಮಗೆ ಅಂತೆಲ್ಲ ಜನ ಕೇಳ್ತಾಯಿದ್ರು. ಒಬ್ಬ ವೀರಪ್ಪನ ಹಿಡಿಯೋಕ್ಕೆ 2000 ಜನ ನೀವಿದ್ದೀರಿ, ಏನು ಮಾಡ್ತಿದ್ದೀರಿ ಅಂತ ಕೇಳ್ತಿದ್ರು. ಈ ಎಲ್ಲ ಭಾವನೆ ಬಂದಾಗ ಒಂದೊಂದು ಸಲ ನಾವು ಮಾಡೋವಂಥ ಆ್ಯಕ್ಷನ್ನ ಮಿತಿ ಮೀರಬಹುದು. ಆ ಮಿತಿ ಮೀರಿದ ಆ್ಯಕ್ಷನ್ ಮಿತಿ ಮೀರಿದಾಗ ಗೊತ್ತಾಗದ ಹಾಗೆ ತಪ್ಪಾಗುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಷ್ಟೆ. ಸುಮ್ಮನೆ ಇವಾಗ ಈಗ ನಾನು ವೀರಪ್ಪನ ಈ ಎಪಿಸೋಡೆಲ್ಲ ಮುಗಿದು ಎಷ್ಟೋ ದಶಕಗಳಾಯಿತು. ಈ ದಶಕದಲ್ಲಿ ನಾವು ಅಂದರೆ 20 ವರ್ಷ ಆಗೋಯ್ತು ವೀರಪ್ಪನ ಹೋಗಿ. 20 ವರ್ಷದ ಹಿಂದಿಂದ ನೋಡಿದೆ ಅಂದರೆ ಹಿನ್ನೋಟ ಬೀರಿದಾಗ ಓ ಇದು ಹೀಗೆ ಹೀಗೆ ಅನ್ನಿಸ್ತದೆ. ನೀವು ಹೇಳಿದ್ರಲ್ಲ, ಅವರೆಲ್ಲ ಪೊಲೀಸವರೆಲ್ಲ ಹೀಗೆ ಮಾಡಿದ್ರು ಅಂತ ಅನಿಸುತ್ತೆ ಅಂತ.
ನೀವು 20 ವರ್ಷದ ಹಿನ್ನೋಟ ನೋಡಬೇಡಿ. ಅವರಿದ್ದಿದ್ದ ಜಾಗದಲ್ಲಿ ಆ ಸಮಯದಲ್ಲಿ ನೀವು ನಿಮ್ಮನ್ನು ಅವ್ರ ಶೂನಲ್ಲಿ ಹಾಕ್ಕೊಂಡು, ನಮ್ಮ ಕರ್ನಾಟಕ STF ಶೂನಲ್ಲಿ, ತಮಿಳುನಾಡು STF ಶೂನಲ್ಲಿ ಹಾಕ್ಕೊಂಡು ನೋಡಿದಾಗ ಆಯಿತು, ತಪ್ಪಾಗಿಲ್ಲ ಅಂತ ನಾನು ಹೇಳಲೇ ಇಲ್ಲ, ತಪ್ಪಾಗಿದೆ. ಹೇಗೆ ತಪ್ಪಾಯಿತು, ಯಾಕೆ ತಪ್ಪಾಯಿತು ಅದನ್ನು ನೋಡಿದ್ರೆ ಪಾಪ ಅವ್ರ ಸನ್ನಿವೇಶ ಹಾಗೆ ಮಾಡಿಸ್ತು. ಹಾಗಾಗಿ ಇದರಲ್ಲಿ ನಾವು ಯಾರನ್ನೂ ದೋಷಾರೋಪಣೆ ಸಲ್ಲಿಸೋಕ್ಕೆ ಬರಲ್ಲ.
ಹೌದು.
ನೀವು ಹೋಗಿದ್ರ ಸ್ವಾಮಿ ಅಂತ ನಮ್ಮ ಕರ್ನಾಟಕದ ಎಷ್ಟೋ ಜನ ಪೊಲೀಸವರು ಹೋಗಲೇ ಇಲ್ಲ. IPS ಅಧಿಕಾರಿಗಳು ವೀರಪ್ಪನ ಆಪರೇಷನ್ ಹೋಗಿ ಅಂದರೆ ಇಲ್ಲ ಸ್ವಾಮಿ ನಮ್ಗೆ ಅದಿದೆ ಇದಿದೆ ಅಂತ ಹೇಳಿ ಹೋಗಲೇ ಇಲ್ಲ.
ಓ, ಆ ಥರ ಕಾರಣಗಳೆಲ್ಲ ಹೇಳಿದ್ರು, ಭಯ ಪಟ್ಕೊಂಡು.
ಏನೇನೋ ಭಯ ಪಟ್ಕೊಂಡು ಅವನ ಹತ್ರ ಆ ಟೈಮಲ್ಲಿ ಯಾವ ಟೈಮಲ್ಲಿ ನಾನು ಸತ್ತೋಗ್ತೀನಿ ಅಂತ ಆ ಭಯ ಇತ್ತು ಅವ್ರಿಗೆ. ಹೆಂಡತಿ ಮಕ್ಕಳನ್ನ ಎಲ್ಲೋ ಬಿಟ್ಕೊಂಡು ಬಂದಿದ್ದರು, ಊಟ ಇಲ್ಲ, ಯಾವುದೋ ಊಟ ಎಷ್ಟೋ ಇದು, ಎಷ್ಟು ಕಷ್ಟದಲ್ಲಿ ಕೆಲಸ ಮಾಡಿದ್ದಾರೆ ನಮ್ಮ STF.
ಹೌದು.
ಆ ಕಷ್ಟದಲ್ಲಿ ಕೆಲಸ ಮಾಡಿದಾಗ ಏನೋ ತಪ್ಪು ಮಾಡ್ದೆ ಅದನ್ನು ನಾವು ಹೈಲೈಟ್ ಮಾಡಿಬಿಟ್ಟು ಅವ್ರಿಗೆ ಏನು ಬರ್ತೀವಿ ಫ್ರಸ್ಟ್ರೇಷನ್ ಮಾಡಬಾರ್ದು. ಆಯಿತು, ಈಗ ನಾನು ಅಷ್ಟೇ ಹೇಳಿದ ಫ್ಯಾಕ್ಟ್ ಅಷ್ಟೇ. ನಾನು ನನ್ನ ಪುಸ್ತಕದಲ್ಲೂ ಅಷ್ಟೇ ಯಾರನ್ನೂ ಬ್ಲೇಮ್ ಮಾಡಿಲ್ಲ. ಆಗಿದೆ, ಈ ಥರ ಫ್ಯಾಕ್ಟ್ ಆಗಿದೆ, ಈ ಥರ ಹೇಳ್ತಿದ್ದಾರೆ ಜನ. ಆದರೆ ಆ ಸಂದರ್ಭಾನುಸಾರ ಆಯಿತು. ಇನ್ನು ಮುಂದೆ ಆಗದಾಗ ಹೇಗೆ ಮಾಡ್ಬೋದು ಅದು ಯೋಚನೆ ಮಾಡಬೇಕು. ಯಾಕೆ ನೀವು ಒಂದು ಸಲ ಆಗಿ ಬಂದೆ ನ ಭೂತೋ ನ ಭವಿಷ್ಯತಿ ಅನ್ನೋ ಹಾಗೆ ಅಲ್ಲಿವರೆಗೆ ನಮಗೆ ಕರ್ನಾಟಕ ಆಗಲಿ ಇಂಡಿಯಾ ಆಗಲಿ ವೀರಪ್ಪನ ಥರ ನೋಡೇ ಇರಲಿಲ್ಲ.
ಹ್ಮ್ ಹ್ಮ್
ಮೊಟ್ಟ ಮೊದಲ ಬಾರಿ ಇಂಥವನ್ನ ನಾವು ನೋಡಿದ್ದು. ಆ ಮೊಟ್ಟ ಮೊದಲ ಬಾರಿ ನೋಡಿದಾಗ ಏನೋ ಆಗುತ್ತೆ. ಇವಾಗ ನೀವು ಮಾಡಿದ್ರೆ ಫಸ್ಟ್ ಕ್ಲಾಸ್ ಆಪ್ರೇಷನ್ ಮಾಡಿದ್ವಿ. ವೀರಪ್ಪನ ಹಿಡಿಯೋಕ್ಕೆ ಡ್ರೋನ್ ಇತ್ತ, ಡ್ರೋನ್ ಇಲ್ಲ, ಏನಿಲ್ಲ. ಹೆಲಿಕಾಪ್ಟ್ರಲ್ಲಿ ಹೋಗೋಕೆ ಹೋದರು, ಹೆಲಿಕಾಪ್ಟರ್ ಸಿಗೋದು ಎಷ್ಟು ಕಷ್ಟ ಆಯಿತು. ತುಂಬ ಕಷ್ಟಪಟ್ಟು ಮಾಡಿದ್ರು ಪೊಲೀಸವ್ರಿಗೆ. ನನ್ನ ಪುಸ್ತಕ ಕೂಡ ನಾನು ದಂತಕಥೆಯ ದಂತಚೋರೆ ಹೇಗೆ ಬರೆದಿದ್ದೀನಿ ಅಂದರೆ ಕೇಸ್ ಸ್ಟಡಿ. ಅದರಿಂದ ನಾವೇನು ಕಲಿಬೋದು, ವೀರಪ್ಪನ ಕಾರ್ಯಾಚರಣೆಯಿಂದ ಏನೇನು ಕಲಿಬೋದು, ಹೇಗೆ ಈ ರೀತಿ ಎದುರಾದರೆ ಏನು ಮಾಡ್ಬೋದು, ಅದು ನಾವು ಪಾಠ ಕಲ್ತ್ಕೋಬೇಕಷ್ಟೆ.
ಹ್ಮ್
ತಪ್ಪಾಗಿದ್ದನ್ನು ಬ್ಲೇಮ್ ಮಾಡಿ ಅವ್ರು ಯಾರದ್ದೋ ಮೇಲೆ ಗೂಬೆ ತೋರಿಸೋದು ಸರಿಯಾಗಿಲ್ಲ. ಅಥವಾ ನೀವು ಮಾಡಿದ್ದೆಲ್ಲ ಕರೆಕ್ಟ್ ಅಂತ ಹೇಳೋದು ಇಲ್ಲ. ಯಾಕೆ ನಾವು ಬ್ಯಾಲೆನ್ಸಾಗಿ ನೋಡಬೇಕು, ಸಾರ್ವಜನಿಕರದ್ದು ನೋಡಬೇಕು, ಪೊಲೀಸರದ್ದು ನೋಡಬೇಕು. ಆ ಒಬ್ಬ ಜಡ್ಜ್ ಥರ ನಮ್ಮನ್ನು ನಾವು ಇಟ್ಕೊಂಡು ನೋಡಿದಾಗ ಎಲ್ಲ ಆಗಿದ್ದು ಸಂದರ್ಭಾನುಸಾರ. ವೀರಪ್ಪನ ಕಳ್ಳ ಆಗಿದ್ದು ಸಂದರ್ಭಾನುಸಾರ, ವೀರಪ್ಪನ ಹತ್ಯೆಯಾಗಿದ್ದು ಸಂದರ್ಭ, ಅವ್ನು ಸಿಕ್ಕಿದ್ದು ಒಂದು ಸಂದರ್ಭಾನುಸಾರನೇ. ಅಷ್ಟು ಈಸಿಯಾಗಿ ಅವ್ನು ಸಿಗ್ತಾನೆ ಇಲ್ಲ, ಸಂದರ್ಭಾನುಸಾರ ಸಿಕ್ಕದ. ಅವನು ಕಣ್ಣಿಗೆ ಇದು ಬರದೆ ಹೋದರೆ ವೀರಪ್ಪನ ಇನ್ನೊಂದು 5 ವರ್ಷ ಸಿಗ್ತಾ ಇಲ್ಲ ನಮಗೆ. ಆ ಸಂದರ್ಭ ಆಗಿ ಬಂತು, ಅವನಿಗೆಲ್ಲ ಪೂರ್ತಿ ಇದಾಗೋಯ್ತು, ಅವನಿಗೆಲ್ಲೂ ಹೋಗೋಕೆ ಆಗಲಿಲ್ಲ, ವಯಸ್ಸಾಯಿತು, ಜೊತೆಗೆ ಯಾರೂ ಇರಲಿಲ್ಲ, 100 ಜನ ಇದ್ದಿದ್ದು ಗ್ಯಾಂಗ್ 4 ಜನ ಆದರು. ಹೀಗೆ ಆ ಸಂದರ್ಭ ಆ ಥರ ಬಂತು. ಅದು ತಮಿಳ್ನಾಡವ್ರು ಸಿಕ್ತು. ಆ ಸಂದರ್ಭದ ಅವಕಾಶನ ಉಪಯೋಗಿಸ್ಕೊಳ್ಳೋ ಅವರು ತಮಿಳ್ನಾಡು ಸಿಕ್ತು, ನಮಗೆ ಸಿಕ್ತು. ಎಷ್ಟೆಲ್ಲ ಕಷ್ಟಪಟ್ವಿ ನಾವು. 80% ವೀರಪ್ಪನ ಕೇಸ್ ಆಗಿದ್ದೇ ಇಲ್ಲಿ.
ಹೌದು.
ಅದು ದುರದೃಷ್ಟ ನೋಡಿ, ನಮ್ಮ ಕರ್ನಾಟಕ ಪೊಲೀಸರ ದುರದೃಷ್ಟ. ಇಷ್ಟೆಲ್ಲ ಮಾಡಿದ್ರು ಅವ್ರು ಸಿಕ್ಕಿದ್ದು ಅಲ್ಲಿಗೆ. ಇನ್ನೊಬ್ಬರು ತಮಿಳ್ನಾಡು ಪೊಲೀಸರು ನಾವಿಲ್ಲಿ ಅವನ್ನ ಹತ್ಯೆ ಮಾಡಿದ್ವಿ ಅಂತ ಹೇಳಿದ್ರು. ನಾವಿಷ್ಟೆಲ್ಲ ಮಾಡಿದ್ವಿ, ಏನಾಗಲಿಲ್ಲ. ಅವರೆಲ್ಲ ಒಳ್ಳೆ ಒಳ್ಳೊಳ್ಳೆ ಇದು ತೊಗೊಂಡ್ರು, ರಿವಾರ್ಡ್ಗಳು ತೊಗೊಂಡ್ರು, ನಮ್ಮವ್ರು ಏನು ತೊಗೊಳ್ಳಿಲ್ಲ. ಒಂದೊಂದು ಸಲ ಅದೆಲ್ಲ ನೋಡಿದ್ರೆ, ಇದು ನಾ ಹೇಳಿದ್ನಲ್ಲ ನಂದಿನಿಯವರೇ, ಹೇಳ್ತಾ ಹೋದರೆ ನಾ ವೀರಪ್ಪನ ಬಗ್ಗೆ 24 ಗಂಟೆ ನಿರಂತರವಾಗಿ ಮಾತಾಡ್ಬಿಡ್ತೀನಿ, ನಿರಂತರವಾಗಿ ಮಾತಾಡ್ತೀನಿ. ಯಾಕೆಂದ್ರೆ ನಾನು ಇರಲಿಲ್ವಲ್ಲ, ನಾನು ನೋಡ್ತಿರೋದೆಲ್ಲ ಹೊರಗೆ ನಾನು ನೋಡ್ತಿದ್ದೀನಿ, ಆಬ್ಜೆಕ್ಟಿವ್.
ಹೌದು.
ಯಾಕೆ ನಾನೇ ಅಲ್ಲಿ ಇದ್ದಿದ್ದರೆ, ಒಳಗೆ ಇದ್ದಿದ್ದರೆ ನಾನು ನನ್ನ ನೇರವಾಗಿ ಹೇಳ್ತಿದ್ದೆ. ಈಗ ನನ್ನ ಮೂಗಿನ ನೇರ ಹೇಳ್ತಾನೆ ಇಲ್ಲ. ನಾನೆಲ್ಲ ಮೇಲ್ಗಡೆಯಿಂದ ನೋಡಿದ್ರೆ ನೀವು ಪಕ್ಷಿ ನೋಟ ಕೊಡ್ತಾ ಇದ್ದೀನಿ. ನಾನು ಬುಕ್ಕಲ್ಲೂ ಹಾಗೆ ಮಾಡಿದೆ. ನಂದು ಸರಿ, ಇನ್ನೊಬ್ಬನ ತಪ್ಪು ಅಲ್ಲ. ಇದು ಹೀಗೂ ಇದೆ, ಇದು ಹೀಗೂ ಇದೆ.
ಸರ್, ನೀವು ರಾಜ್ಕುಮಾರ್ ಕಿಡ್ನಾಪ್ ಆದಾಗ ನೀವೂ ಇದ್ರಿ.
ಇದೆ.
ಅಲ್ಲಿಗೆ ಜರ್ನಲಿಸ್ಟ್ ಒಬ್ರು ಹೋಗಿ ವೀರಪ್ಪನ ಭೇಟಿ ಮಾಡ್ಕೊಂಡ್ ಬರ್ತಾರೆ, ನಕ್ಕೀರನ್ ಗೋಪಾಲ್ ಹೋಗ್ತಾರೆ.
ನಕ್ಕೀರನ್ ಗೋಪಾಲ್, ಹೌದು. ಹಾಂ,
ಆದ್ರೆ ಈ ಸಂದರ್ಭದಲ್ಲಿ ಇಲ್ಲಿ ಮಾತುಕತೆ ಏನಾದ್ರು ಆಗಿತ್ತು, ಇಲ್ಲಿಂದ ಒಬ್ರನ್ನ ಯಾರನ್ನಾದ್ರೂ ಕಳಿಸ್ಬೇಕು ವೀರಪ್ಪನ್ ಭೇಟಿಗೆ ಅಂತ ಸಂಧಾನಕ್ಕೋಸ್ಕರ ಏನಾದ್ರೂ ಆ ಥರ ಏನಾದ್ರೂ ಫೇಲ್ಯೂರ್ ಆಗಿದ್ದುಂಟಾ?
ಅಲ್ಲ
ಗೊತ್ತಿಲ್ಲಲ್ಲ ಸೀಕ್ರೆಟ್ ವಿಷಯಗಳು.
ಅಲ್ಲಲ್ಮ, ನಮ್ಮ ಪುಸ್ತಕದಲ್ಲೇ ನಾನು ಬರೆದಿಲ್ಲ. ಇಲ್ಲಿ ವೀರಪ್ಪನ್ ಯಾವಾಗ ಮೊದಲಿಗೆ ನಕ್ಕೀರನ್ ಗೋಪಾಲ್ ಅವರು ಎರಡೂ ಸರ್ಕಾರದ ಜೊತೆಯ ಸಂಧಾನಕಾರರಾಗಿ ಹೋಗ್ತಾರೆ ಫಸ್ಟ್. ಅವರು 4-5 ಬಾರಿ ಹೋದರೂ ಕೂಡ ಎಲ್ಲ ಡಿಮಾಂಡ್ಗಳನ್ನು ವೀರಪ್ಪನ್ ಮಾಡಿ
ಅಲ್ಲ, ಅಷ್ಟು ಕಾನ್ಫಿಡೆಂಟ್ ಆಗಿ ನಮ್ಮ ಕರ್ನಾಟಕ ಸರ್ಕಾರ ಹೇಗೆ ಒಪ್ಕೊಂತು ನಕ್ಕೀರನ್ ಗೋಪಾಲ್ ಹೋಗಿ ಬರ್ತಾರೆ ಅಂತ? ಫಸ್ಟ್ ಕಾನ್ಫಿಡೆನ್ಸ್ ಬಂದಿದ್ದು ಹೇಗೆ?
ಅವರು ಹಿಂದೆ ಮಾಡ್ಕೊಂಡು ಬಂದಿದ್ರಲ್ಲ, ಈ ಹಿಂದೆ ನಕ್ಕೀರನ್ ಗೋಪಾಲ್ ಹೋಗಿದ್ರಲ್ಲ, ನಮ್ಮ 9 ಜನ ಬುರುಡೆ ಫಾರೆಸ್ಟ್ ಗಾರ್ಡ್ಗಳನ್ನು ಕಿಡ್ನ್ಯಾಪ್ ಮಾಡಿದಾಗ ಇದೇ ನಕ್ಕೀರನ್ ಗೋಪಾಲ್ ಹೋಗಿದ್ರಲ್ಲ. ಹೋಗೋರು ವಾಪಸ್ ಬಂದ್ರ, 9 ಜನ ಬಂದರು, ಫಾರೆಸ್ಟ್ ಗಾರ್ಡ್ ವಾಪಸ್ ಬಂದ್ರಲ್ಲ. ಅದಲ್ಲದೆ ಈಗ ಬರ್ತಾರೆ ಅಂದ್ಕೊಂಡ್ರು ಅದು ಆಗಲಿಲ್ಲ. ಅದಕ್ಕೆ ನಮ್ಮ ಇವನ್ನೇ ಹೋಗಿದ್ನಲ್ಲ, ನಮ್ಮ ಕರ್ನಾಟಕದಿಂದನೇ, ನಮ್ಮ ಪುಸ್ತಕದಲ್ಲೇ ಬರೆದಿಲ್ಲ, ನಮ್ಮ ಕರ್ನಾಟಕದಿಂದ ಒಬ್ಬರು ಯಾರೋ ಬಾನು ಅಂತ ಹೋಗಿದ್ಲು, ಇನ್ನೊಬ್ಬ ರಾಮ್ಕುಮಾರ್ ಅಂತ ಹೋಗಿದ್ದ, ಆಮೇಲೆ ಇವರು ಅವ್ರ್ಯಾರು ತಮಿಳ್ನಾಡವರೊಬ್ಬರು, 3 ಜನ ಹೋದರು. ಆಮೇಲೆ ಇನ್ನೂ ಒಟ್ಟು 8-10 ಜನ ಹೋದರು.
ಓಕೆ.
ಲಾಸ್ಟಲ್ಲಿ ಬಿಡಿಸ್ಕೊಂಬಂದಿದ್ದು ಒಂದು 5 ಜನ ಇದ್ದರು ಕೊನೆಯಲ್ಲಿ ಬಿಡಿಸ್ಕೊಂಬಂದಾಗ.
ಮುಂಚೆ ಡಾಕ್ಟರ್ ಬಾನು ಅಂತ ಬರ್ತಾರಲ್ಲ ಅವರ?
ಹಾಂ, ಹ್ಞೂ,
ಓಕೆ, ಇಲ್ಲೇ ಮಾತುಕತೆ ಮಾಡಿ ಕಳಿಸ್ಕೊಟ್ಟಿದ್ದ?
ಇಲ್ಲ, ಅವರು ಅವ್ರು ಡಾಕ್ಟರ್ ಬಾನು ಜೊತೆ ಇನ್ನೊಬ್ಬರು ರಾಮ್ಕುಮಾರ್ ಅಂತ ಇರ್ತಾರೆ, ಅವರಿಬ್ಬರು ಪ್ಲಸ್ ಇಲ್ಲಿ ಬೆಂಗಳೂರಲ್ಲಿ ಒಬ್ಬರು ಟ್ರಾನ್ಸ್ಪೋರ್ಟ್ ಇವರು ಇರ್ತಾರೆ, ಅವರು ಅವರೆಲ್ಲರ ಜೊತೆ ಮಾತಾಡಿ ಇನ್ನೊಂದು ಗುಂಪು ಹೋದಂಗೆ ಆಯಿತು ಆಗ.
ಓಕೆ. ಮತ್ತೊಂದು ವೀರಪ್ಪನ ವಿಷಯ ಬಂತು ಅಂದಾಗ ಎಷ್ಟು ದುಡ್ಡು ಕೊಟ್ಟರು ಅಂತ ವಿಷಯಗಳು ತುಂಬಾ ಕಾಂಟ್ರವರ್ಸಿ ಇದೆ.
ಈಗ ನನ್ನ ಪುಸ್ತಕದಲ್ಲಿ ನಾನು ಕ್ಲಿಯರ್ ಬಂದಿದ್ದೀನಿ, ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದು ನಮ್ಮ ಎರಡು ವಿಷಯ ಹೇಳ್ಬಿಡ್ತೀನಿ. ಕರ್ನಾಟಕದ ಅಂದಿನ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರು ಸಾರಾ ಸಗಟಾಗಿ ಅಲ್ಲಗಳೆದಿದ್ದಾರೆ, ನಾವು ದುಡ್ಡು ಕೊಟ್ಟಿಲ್ಲ ಅಂತ ಅಲ್ಲಗಳೆದಿದ್ದಾರೆ. ಅವರೊಂದು ರಾಜ್ಯದ ಮುಖ್ಯಮಂತ್ರಿ ಜವಾಬ್ದಾರಿಯುತ ಸ್ಥಾನದಿಂದ ಅಲ್ಲಗಳೆದಿದ್ದಾರೆ. ಅದೇ ರೀತಿ ತಮಿಳುನಾಡು ರಾಜ್ಯದ ಮುಖ್ಯಮಂತ್ರಿ ಕುಮಾರಿ ಜಯಲಲಿತಾ ಜವಾಬ್ದಾರಿಯುತ ಸ್ಥಾನದಿಂದ ಇವರು ದುಡ್ಡು ಕೊಟ್ಟೇ ಇದ್ದಾರೆ ಅಂತ ಹೇಳ್ತಾರೆ.
ಒಬ್ಬರು ಕೊಟ್ಟಿದ್ದಾರೆ ಅಂತ, ಒಬ್ಬರು ಕೊಟ್ಟಿಲ್ಲ ಅಂತ. ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅನ್ನೋಕ್ಕೆ ಬಾಯಿ ಮಾತಲ್ಲಿ 10 ಜನ ಕೊಟ್ಟಿದ್ದಾರೆ ಅಂತಾರೆ, 10 ಜನ ಕೊಟ್ಟಿಲ್ಲ ಅಂತಾರೆ. ನನ್ನದೇ ಸಂದರ್ಶನದಲ್ಲಿ ಕೆಲವರು ಕೊಟ್ಟಿದ್ದಾರೆ ಅಂತಾರೆ, ಕೆಲವರು ಕೊಟ್ಟಿಲ್ಲ ಅಂತಾರೆ. ಆದರೆ ಇದುವರೆಗೂ ಅದನ್ನು ಕನ್ಕ್ಲೂಸಿವ್ ಆಗಿ ನಾವು ಕೋರ್ಟಲ್ಲಿ ಒಬ್ಬ ತಪ್ಪಿತಸ್ಥ ಅಂತ ಹೇಳಬೇಕಾದ್ರೆ ಅದಕ್ಕೆಲ್ಲ ಪೂರಕ ಸಾಕ್ಷ್ಯಗಳಿರಬೇಕು. ಪೂರಕ ಸಾಕ್ಷ್ಯ ನನ್ನ ರಿಸರ್ಚಲ್ಲಿ ಸಿಗಲಿಲ್ಲ. ಊಹಾಪೋಹಗಳಲ್ಲೇ ಇದ್ದೀವಿ. ದುಡ್ಡು ಕೊಟ್ಟರು ಅಂತ ಅಂತಾರೆ, ಕೊಟ್ಟಿರಬಹುದು, ಎಷ್ಟು ಕೊಟ್ಟರು, 20 ಕೋಟಿ, 40 ಕೋಟಿ, 60 ಕೋಟಿ, ಮನಸ್ಸು ಬಂದಂಗೆ ಹೇಳ್ತಾರೆ. ಎಷ್ಟೋ ಜನ ಟಿವಿನಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದಾರೆ, ನಾನೇ ತೊಗೊಂಡು ಕೊಟ್ಟೆ ಅಂತ ಇಟ್ಟು ಕೊಟ್ಟು. ನಾವು ಅದನ್ನು ಅಲ್ಲಗಳೆಯೋಕ್ಕೂ ಆಗಲ್ಲ.
ಹ್ಮ್ ಹ್ಮ್ ಹೌದು.
ಯಾಕೆಂದರೆ ಯಾರೋ ಒಬ್ಬ ಅಧಿಕಾರಿ ನಾನೇ ಹೋಗಿ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿದ ಮೇಲೆ ನಾವು ಅದನ್ನು ಇಲ್ಲ ನೀವು ಸುಳ್ಳು ಹೇಳ್ತಿದ್ದೀರಿ ಅಂತಲೂ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಆದರೆ ಅದಕ್ಕೆ ಒಂದು ಆಧಾರ, ಕನ್ಕ್ಲೂಸಿವ್ ಪ್ರೂಫ್ ಅಂತ ನಾವೇನು ಕರಿತೀವಿ ಕಾನೂನಿನಲ್ಲಿ, ಕನ್ಕ್ಲೂಸಿವ್ ಪ್ರೂಫ್ ಸಿಕ್ಕಿಲ್ಲ.
ಹ್ಮ್.
It is still speculation ಆಗಿದೆ ಈಗಲೂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.